ಆಮೇಲೆ ಆ ಗೂಬೆ ಅದು ಕಷ್ಟಪಟ್ಟು ಮಾಡಿದ ರೆಕ್ಕೆಗಳನ್ನ ಚೀನ್ ಗುಬ್ಬಚ್ಚಿಗೆ ಅಂಟ್ಸ್ಬಿಡುತ್ತೆ.
ಹಾ, ಆಯ್ತಲ್ವಾ? ಇನ್ನು ನೀನು ರೇಸ್ ವಿನ್ ಆಗ್ತೀಯ ಮಗು. ಎಲ್ಲಾರ್ಗೂ ತೋರ್ಸು ನೀನು ಏನು ಅಂತ. ಹೋಗು, ಹೋಗಿ ವಿನ್ ಆಗಿ ನನ್ನ ಹೆಸರನ್ನ ಜಾಸ್ತಿ ಮಾಡು.
ನಿಮ್ಗೆ ತುಂಬಾ ತುಂಬಾ ಧನ್ಯವಾದಗಳು ಅಂಕಲ್. ನಾನಿದ್ರಲ್ಲಿ ಖಂಡಿತ ವಿನ್ ಆಗ್ ಬರ್ತೀನಿ. ಆಮೇಲೆ ನಮ್ಮ ಅಮ್ಮ ಹೆಸರನ್ನ, ನಿಮ್ಮ ಹೆಸರನ್ನ ಕಾಪಾಡ್ತೀನಿ.
<laughs> ನಂಗೂ ಗೊತ್ತಮ್ಮ, ಗೊತ್ತು ನೀನ್ ವಿನ್ ಆಗ್ತೀಯ. ಹೋಗು, ಹೋಗಿ ಗಗನಕ್ಕೆ ಚುಂಬನವನ್ನು ನೀಡಮ್ಮ.
ಮಾರನೇ ದಿವ್ಸನೇ ರೇಸ್ ಇತ್ತು. ಎಲ್ಲಾ ಪಕ್ಷಿಗಳು ರೇಸಿಗೆ ಸಿದ್ಧರಾಗಿತ್ತು. ಆಮೇಲೆ ಅವ್ರು ಹೇಳ್ತಾರೆ,
ಅರೆ ವಾ, ಚೀನಾದಕ್ಕಿ ಬಂದೇ ಇಲ್ಲ, ಅದಕ್ಕೆ ಗೊತ್ತಾಗಿದೆ ಅನ್ಸುತ್ತೆ ಸೋಲುತ್ತೆ ಅಂತ ಅಂದ್ಕೊಂಡು ರೇಸ್ಗೆ ಬಂದಿಲ್ಲ ಅವಳು.
ಎಲ್ಲರೂ ಈ ತರ ಹೇಳಿ ಮಾತಾಡ್ಕೊಂಡಿರೋವಾಗ ಚೀನ್ ಗುಬ್ಬಚ್ಚಿ ದೊಡ್ಡ ದೊಡ್ಡ ರೆಕ್ಕೆಗಳೊಂದಿಗೆ ಅಲ್ಲಿಗ್ ಬರುತ್ತೆ. ಅದು ನೋಡಿ ಎಲ್ಲ ಶಾಕ್ ಆಗ್ಬಿಡ್ತಾರೆ. ಆಮೇಲೆ ಚೀನ್ ಗುಬ್ಬಚ್ಚಿ ಅದರ ದೊಡ್ಡ ದೊಡ್ಡ ರೆಕ್ಕೆಗಳಿಂದ ತುಂಬಾ ಹೈಟ್ ಆಗಿ ಹಾರತ್ತೆ. ಆಮೇಲೆ ತುಂಬಾನೇ ಬೇಗ ವಾಪಸ್ ಬಂದ್ಬಿಡತ್ತೆ. ಅದು ನೋಡ್ತಿರೋ ಪಕ್ಷಿಗಳೆಲ್ಲ ತುಂಬಾ ಚೆನ್ನಾಗ್ ಕ್ಲಾಪ್ ಮಾಡಿ ಹೇಳುತ್ತೆ,
ನಿಜವಾಗ್ಲು ಪ್ರಯತ್ನ ಮಾಡೋರಿಗೆ ಸೋಲಿಲ್ಲ, ಅದನ್ ಇವತ್ ನೀನು ಸಾಬೀತ್ ಮಾಡಿದೆ ಕಣಮ್ಮ.
ಮಕ್ಳೇ, ಹೇಗಿತ್ತು ಇವತ್ತಿನ ಪಾಠ? ಇವತ್ತಿನ ಕಥೆಯಿಂದ ನಾವ್ ಏನ್ ಕಲ್ತ್ವಿ?
ಚಿಕ್ಕಪ್ಪ, ಇವಾಗ ಅರ್ಥ ಆಯ್ತು. ಕಷ್ಟಪಟ್ಟು ಕೆಲ್ಸ ಮಾಡೋರು ಅಷ್ಟ್ ಬೇಗ ಬಿಟ್ಕೊಡಲ್ಲ. ನಾವು ತುಂಬಾ ಶ್ರಮ ಪಟ್ಟು ಏನಾದ್ರೂ ಮಾಡಿದ್ರೆ ಅವಾಗ ಆ ದೇವ್ರು ಖಂಡಿತ ಯಾವ ರೂಪದಲ್ಲಾದ್ರೂ ನಮಗ್ ಸಹಾಯ ಮಾಡ್ತಾರೆ. ಆ ಗೂಬೆ ಬಂದು ಗುಬ್ಬಚ್ಚಿಗೆ ಸಹಾಯ ಮಾಡ್ದಂಗೆ, ಆಮೇಲೆ ಅದಕ್ಕೆ ರೆಕ್ಕೆ ಕೊಟ್ಟಂಗೆ.